ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿಯು ನಾಡಿನ ಸಮಸ್ತ ಜನತೆಗೆ ಸನ್ಮಂಗಲವನ್ನು ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಟಿ ಎಸ್ ಬಾಲಾಮಣಿ, ಅಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ, ದಾಂಡೇಲಿ, ನಿರ್ದೇಶಕರು, ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, ಅಧ್ಯಕ್ಷರು, ದಾಂಡೇಲಿ ಟ್ರಾನ್ಸ್ಪೋರ್ಟರ್ಸ್ ಅಸೋಸಿಯೇಷನ್ ದಾಂಡೇಲಿ, ಮಾಲಕರು, ಯೂನಿವರ್ಸಲ್ ಅಟೋಸ್ ದಾಂಡೇಲಿ ಹಾಗೂ ಸಮಾಜ ಸೇವಕರು, ದಾಂಡೇಲಿ. ಅಕ್ಟೋಬರ್ ಹನ್ನೆರಡರಂದು ನಡೆಯಲಿರುವ ಸತ್ಪುರುಷ ಶ್ರೀ ದಾಂಡೇಲಪ್ಪನ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ಟಿ ಎಸ್ ಬಾಲಾಮಣಿ, ಅಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ, ದಾಂಡೇಲಿ.
ನವರಾತ್ರಿ ಹಬ್ಬದ ಶುಭಾಶಯಗಳು. ಆ, ನಮ್ಮ ನವರಾತ್ರಿ ಉತ್ಸವ ನಡೀತಾ ಇದೆ. ಎಲ್ಲರೂ ವೀಕ್ಷಕರು ಎಲ್ಲರೂ ಪ್ರತಿದಿನ ಬಂದು ಎಷ್ಟು ಖುಷಿಯಿಂದ ಬಂದು ಎಂಜಾಯ್ ಅನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಕೆಲವು ನಾಲ್ಕೈದು ದಿನ ಇದೆ, ಎಲ್ಲರೂ ಅದನ್ನ ಎಂಜಾಯ್ ಮಾಡಬೇಕು. ಹಾಗೆ ದಾಂಡೇಲಪ್ಪನ ಜಾತ್ರೆ ಇದೆ. ವಿಶೇಷವಾಗಿ ದಾಂಡೇಲಪ್ಪನ ಜಾತ್ರೆ ಬಹಳ ಚೆನ್ನಾಗಿ ನಡೀತದೆ. ಅದಕ್ಕೂ ಆ, ನಮ್ಮ ನವರಾತ್ರಿ ವತಿಯಿಂದ, ಮ- ದಾಂಡೇಲಿ ನವರಾತ್ರಿ ಉತ್ಸವ ವತಿಯಿಂದ ಎಲ್ಲರೂ ಬಂದು ಆ, ತಾವು ವೀಕ್ಷಿಸಬೇಕು ಅಂತೇಳಿ ನನ್ನ ವಿನಂತಿ. ಆ, ದುರ್ಗಾ ಮಾತೆ ಹಾಗೂ ದಾಂಡೇಲಪ್ಪ ಎಲ್ಲರನ್ನೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಕೋರ್ಕೋತೀನಿ.